ಒಮ್ಮೆ ಒಂದು ಹಳ್ಳಿಯಲ್ಲಿ ರಾಮು ಎಂಬ ಹಸು ಸಾಕುಗಾರನು ಇದ್ದ. ಅವನು ದಿನವೂ ತನ್ನ ಹಸುಗಳನ್ನು ಕಾಡಿಗೆ ಕರೆದುಕೊಂಡು ಹೋಗಿ ಮೇವು ಹಾಕುತ್ತಿದ್ದ. ರಾಮು ತನ್ನ ಹಸುಗಳೊಂದಿಗೆ ನೆಮ್ಮದಿಯ ಜೀವನ ನಡೆಸುತ್ತಿದ್ದ. ಒಂದು ದಿನ ಕಾಡಿನಲ್ಲಿ ಹುಲ್ಲು ಕೊಯ್ಯುತ್ತಿರುವಾಗ ಅವನಿಗೆ ಮಣ್ಣು ಮೇಲೆ ಏನೋ ಮಿಂಚಿದಂತೆ ಕಾಣಿಸಿತು. ನೋಡುವುದಕ್ಕೆ ಹೋದಾಗ ಅಲ್ಲಿ ಒಂದು ಹೊಳೆಯುವ ಓಲೆ ಇತ್ತು. ರಾಮು ಅದನ್ನು ಎತ್ತಿ ನೋಡಿದಾಗ ಅದು ಬೆಳ್ಳಿಯದಾಗಿ ತೋಚಿತು. ಅವನ ಮನಸ್ಸಿನಲ್ಲಿ ಎರಡು ವಿಚಾರಗಳು ಬಂತು. ಒಂದು, ಇದನ್ನು ಊರಿಗೆ ತೆಗೆದುಕೊಂಡು ಹೋದರೆ ಬಹಳ ಹಣ ಸಿಗಬಹುದು. ಎರಡು, ಇಲ್ಲವೇ ಇದು ಯಾರದ್ದೋ ಅದು ಮತ್ತೆ ಅವರಿಗೆ ಸೇರುವಂತೆ ಮಾಡಬೇಕು. ಅವನ ಆತ್ಮಸಾಕ್ಷಿ ಮಾತನಾಡಿತು: “ರಾಮು, ನೀನು ಸದಾ ಸತ್ಯವಂತ. ಇವತ್ತು ಇಷ್ಟು ಬೆಲೆಯ ಓಲೆ ಸಿಕ್ಕಿದೆ, ಆದರೆ ಇದು ನಿನ್ನದ್ದಲ್ಲ” ಎಂದು ಅಂದಾಗ. ಅವನು ಒಂದು ನಿರ್ಧಾರ ಮಾಡಿದನು. ಅವನು ಓಲೆಯನ್ನು ಹತ್ತಿರದ ಪುರೋಹಿತನ ಮನೆಗೆ ಒಯ್ದು ಪಟಪಟ ಅಂತ ಕಥೆ ವಿವರಿಸಿದ. ಪುರೋಹಿತನು ಸಂತೋಷದಿಂದ ಹೇಳಿದರು: “ರಾಮ, ನಿನ್ನ ಧರ್ಮಬುದ್ಧಿಗೆ ನಮಸ್ಕಾರ. ಏಸ್ಟೊ ಜನ ಇಂದು ತಕ್ಷಣ ಹಣದ ಆಸೆಗೆ ಓಡುತ್ತಾರೆ. ಆದರೆ ನೀನು ನಿನ್ನ ಪ್ರಾಮಾಣಿಕತೆಗೆ ನಿಂತಿದ್ದೀಯಾ.” ಆ ಓಲೆ ಕೊನೆಗೆ ಪಟ್ಟಣದ ಒಬ್ಬ ಶ್ರೀಮಂತನದು ಎಂಬುದು ತಿಳಿಯಿತು. ಆತನು ಕಳೆದುಹೋಗಿದ್ದ ಓಲೆಯನ್ನು ಪಡೆದು ರಾಮುಗೆ ಬಹುಮಾನವಾಗಿ ನಾಣ್ಯಗಳನ್ನು ನೀಡಿದ. ರಾಮು ಏನು ಮಾಡಿದ ಗೊತ್ತಾ? ಅವನ ಆ ನಾಣ್ಯಗಳನ್ನು ಬಳಸಿ ಹಳ್ಳಿಯ ಜಲಸಂಪತ್ತಿಗಾಗಿ ಒಂದು ಬಾವಿ ಕೊಯ್ದ. ಇವತ್ತು ಆ ಹಳ್ಳಿ ರಾಮನ ಬಾವಿ ಎಂದು ಪ್ರಸಿದ್ಧಿ ಪಡೆದಿದೆ. ಈ ಕಥೆ ಸಾರಾಂಶ ಏನೆಂದರೆ, ನೀವು ಧರ್ಮಪಥದಲ್ಲಿ ನಡೆಯುವುದಾದರೆ ಬದುಕು ನಿಮಗೆ ಸಂಪತ್ತು ಮತ್ತು ಗೌರವವನ್ನು ತರುತ್ತದೆ ಮತ್ತು ಇಡೀ ಸಮಾಜವನ್ನು ಬೆಳೆಸುತ್ತದೆ.